ಸೊ ನಾಷ್ಟ ರೆಡಿ ಆಗಿದೆ ಫ್ರೆಂಡ್ಸ್. ತಿನ್ನೋದಕ್ಕೆ ನಾಷ್ಟ ಸೇಮಿಯಾ ಮಾಡಿದ್ದೀನಿ, ಹಾಗೆ ಟಿಫಿನ್ಗೆ ಹೆಸರು ಕಾಳು ಪಲ್ಯ ಮಾಡಿದ್ದೀನಿ, ಚಪಾತಿ ಈ ಕಡೆ ಚಪಾತಿ ಹಿಟ್ಟಿಸಿದ್ದೀನಿ. ಆ ಚಪಾತಿ ಸುಡಬೇಕು ಈಗ. ಬನ್ನಿ, ಅಷ್ಟು ಬೇಗ ನಮ್ಮ ಯಜಮಾನ್ರಿಗೆ ನಾಷ್ಟ ಕೊಟ್ಬಿಟ್ಟು ಬಂದ್ಬಿಡೋಣ. ಹ್ಞೂ ಪುರೈಸ್ತಾ ಇದ್ರೆ ಏನಾದರೂ ಮಾತಾಡಬೇಕು. ಮಮ್ಮ, ಗಣೇಶ ಹಬ್ಬ ಮೂರು ದಿವಸದ ಹಿಂದೆಯಿಂದ Party ಮಾಡ್ತಾನೆ ಇದ್ದೀರಲ್ಲ, ಗಣೇಶ ಹಬ್ಬ ಆದ್ಮೇಲೆ ಇನ್ನೊಂದು Party ಏನು?
ಹಾ ಹಾ ಯಾವುದು?
ನೆನ್ನೆ ಹೋಗಿದ್ರಲ್ಲ.
ಅದಾ ಕೆಲಸ ಮಾಡುವಂತ ಸ್ವಲ್ಪ ಇಟ್ಕೊಟ್ಟಿದ್ದಷ್ಟೇ.
ಅಲ್ಲ ಅಲ್ಲ, ಗಣೇಶ ಹಬ್ಬ ಮುನ್ ಹಿಂದೆ ಮೂರು ದಿವಸದಿಂದ ನಡೀತಾನೆ ಐತೆ Party.
ಅದು ಗಣೇಶ ಇಕ್ಕಕ್ ಮುಂಚೆ, ಇದು ಗಣೇಶ ಇಕ್ಕದ್ಮೇಲೆ ನಡೀತಾ ಇರುತ್ತೆ.
ಹಾಂ, ಎಷ್ಟು ಸರಿ ಮಾಡೋದು Party? ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಚಪಾತಿ ಹಾಕ್ತಾಯಿದ್ದೀನಿ ಆಲ್ರೆಡಿ. ಇವತ್ತು ಇದು ಇವತ್ತೊಂದು ಸ್ವಲ್ಪ ಲೇಟೇ ಆಗೋಯ್ತು ನಮ್ಮ ಮನೆಯವ್ರಿಗೆ ಟಿಫಿನ್. ದೇವಸ್ಥಾನಕ್ಕೆ ಹೋಗಿದ್ರು ಅವರು, ಸೊ ಅದರಿಂದ ಓಕೆ ಓಕೆ. ಈಗ ಚಪಾತಿಗೆ ಬಿಸಿ ಇರುತ್ತಲ್ವಾ, ಸೊ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಿ. ಮತ್ತು ಪ್ಲಾಸ್ಟಿಕಲ್ಲಿ ಅದಕ್ಕೆ ಬಿಸಿ ಇರೋದನ್ನು ಹಾಕಬಾರ್ದು ಫ್ರೆಂಡ್ಸ್, ಏನಂದರೆ ಅದು ಪ್ಲಾಸ್ಟಿಕ್ ಕರ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ಟೀಲ್ ಒಂದು ಓಕೆ, ನಾನು ಅದಕ್ಕೋಸ್ಕರ ಪ್ಲಾಸ್ಟಿಕಲ್ಲಿ ಹಾಕ್ತಾಯಿಲ್ಲ, ಸ್ಟೀಲಲ್ಲೇ ಹಾಕ್ತೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಅಷ್ಟೇ ಕ್ಲೋಸ್ ಮಾಡಿದ್ರೆ ಒಳ್ಳೆಯದು. ಇವತ್ತು ಲೇಟ್ ಆಗಿದೆ ಅಂತ ನಾನು ಜಾಸ್ತಿ ಆರಿಸ್ತಾ ಇಲ್ಲ. Tiffin box ready. ಮೈ ಒರೆಸ್ಕೊಂಡು ಒರೆಸ್ಕೊಂಡು ಹಾಸಿಗೆ ಮೇಲೆಲ್ಲ ಈ ಥರ ತ್ಯಾಮು ಟವಲ್ ಹಾಕಿದ್ರೆ ಹಿಂಗೆ.
ನೀನ್ ಇದೆಯಲ್ಲ,
ಹಾಂ, ನಾನು ಇದೀನಲ್ಲ ಅಲ್ಲ ರೀ, ನೀನು ಫಸ್ಟ್ ಹಾಕಿರ್ತೀಯ, ನೀನು ನೋಡ್ಕೊಂಡು ನಿನ್ನ ಮಕ್ಕಳು ಹಾಕಿರ್ತಾರೆ ನೋಡಿ ಹಿಂಗೆ ಹಾಕಿದ್ದೀರಾ.
ಹಾ, ಇಷ್ಟೊತ್ತು ಆಚೆ ಒಳಗಿತ್ತು, ಒಳಗಿಂದ ತಂದು ಇವಾಗ ಹಾಕಿರೋದು ಗೊತ್ತಾ ನಿಂಗ?
ಹಾಂ, ಎಲ್ಲಿಂದಾದರೂ ಇವಾಗ ಹಿಂಗೆ ಆ್ಯಂಗಲಲ್ಲಿ ಹಾಕ್ಬೇಕಪ್ಪ, ಹಿಂಗೆ ಹಾಕ್ಬಿಟ್ರೆ ಹೆಂಗೆ ನೀವು? ನೀವು ಹೋದ್ಮೇಲೆ ಒಂದು ಅವರ್ ಇದೆಲ್ಲ ಎತ್ತೋದು ಇದು ಮಾಡೋದು ಸರಿ ಹೋಗ್ತೈತೆ ಗೊತ್ತಾ? ನಾನಾ ಹ್ಞೂ ಸಂಬಳ
ಕೆಲಸ ಮಾಡ್ಬೇಕು, ಕೊಡ್ತಾ ಇಲ್ಲೇನು?
ಸಂಬಳ ಸಂಬಳ ವೇರ್ is ಸಂಬಳ?
ಕೊಡ್ತಾ ಇಲ್ಲೇನು?
ವಿತೌಟ್ ಸಂಬಳ I'm working.
ಹಾ, ಒಳ್ಳೇದಾಗುತ್ತೆ.
ಹ್ಞೂ ನಿಂಗೆ ಒಳ್ಳೇದಾಯ್ತಾ ಇದೆ.
ಅದೇ.
ಮಯೂರ್, ಏನು ಪ್ರಾಬ್ಲಮ್ ಊಟ ಮಾಡೋದಕ್ಕೆ? ಹಾಂ, ನಿನ್ನೆ ಭಾನುವಾರ ಮೂರು ಟೈಮು ಸಾರು ಅನ್ನ ತಿಂದಿದ್ಯಾ? ಹಾಂ ಮಯೂರ್, ನೆನ್ನೆ ತಿಂದ್ಯಾ?
ನನ್ನ ಮಟನ್ ಸಾರಿದು.
ಹಾಂ, ಇವತ್ತು ಸೊಪ್ಪು ಸಾರಿಗೂ ತಿನ್ಬೇಕಪ್ಪ. ಯಾರಾದರೂ ಯಾರ್ದಾದ್ರು ನಿಂದು ನಿಂದು ಏನಾದರೂ ಸೌಂಡು ನಿನ್ನೆ ಮೂರು ಟೈಮ್ ತಿಂದಿದ್ದೀರಾ ಮಟನ್ ಸಾರು. ಇವತ್ತು ಸೊಪ್ಪು ಸಾರು ತಿನ್ನೋದಕ್ಕೆ ಎಲ್ಲರೂ ಸಾರು ಬೇಡ ಅನ್ನ ಬೇಡ ಅಂತ ಕತೆಗಳು ಬಿಡ್ತೀರಾ? ಮಯೂರ್, ಏನು ಅಳುನೇ ಬರ್ತದೆ. ಸೊಪ್ಪು ಸಾರು ಮಾಡಿದಾಗೆಲ್ಲ ಒಡ್ಸ್ಕೊಂಡು ತಿಂತೀಯ ಊಟ?
ಏನು ಇನ್ನ ಐತೆ, ರೆಕಾರ್ಡ್ ಆಗ್ತೈತೆ. ನನ್ನ ಮಗ ನೋಡ್ತಾವನೆ, ರೆಕಾರ್ಡ್ ಆಫ್ ಮಾಡಿದ್ರೆ ಅಮ್ಮನ್ ಜೋರ್ ಮಾಡೋಣ ಅಂತ. ಏನಾ? ಏಯ್ ಮಯೂರ, ಮಯೂರ ಆಫ್ ಮಾಡಿದ್ದೀನಿ ಮಯೂರ್, ಮಯೂರ್.
ಅಯ್ಯಡ.
ಫ್ರೆಂಡ್ಸ್, ಇವಾಗ ಒಂದು ಮೀಟಿಂಗ್ ಇತ್ತು. ಆ್ಯಕ್ಚುಲಿ ಏನಂದ್ರೆ ಡ್ಯಾನ್ಸ್ ಎಲ್ಲ ಮಾಡಿದ್ವಲ್ಲ ನಾವು ಗಣೇಶ ಹಬ್ಬಕ್ಕೆ, ಹಾಗಾಗಿ ಒಂದು ಮೀಟಿಂಗ್ ಮಾಡೋಣ ಅಂತ ಅನ್ಕೊಂಡಿದ್ವಿ, ಪಾರ್ಟಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಕೆರೆ ಹತ್ರ ಹೋಗೋಣ ಅಂತ ಎಲ್ಲ ರೆಡಿ ಆದ್ವಿ. ಓಕೆ, ಸಿಕ್ಸ್ ತರ್ಟಿಗೆ ಹೋಗೋಣ ಅಂತ ಅನ್ಕೊಂಡು ಡಿಸೈಡ್ ಆಗಿದ್ವಿ. ಆದ್ರೆ ನೋಡಿ, ನಿನ್ನೆ ಎಲ್ಲ ಇಲ್ದದ ಮಳೆ ಇವತ್ತು ಬಂದ್ಬಿಟ್ಟಿದೆ. ಮಳೆ ಜೋರ್ ಮಳೆ ಬರ್ತಾ ಇದೆ, ಸಖತ್ ಜೋರಾಗಿ ಬರ್ತಾ ಇದೆ ಮಳೆ. ಸೊ ಮೀಟಿಂಗ್ ಕ್ಯಾನ್ಸಲ್, ನಾಳೆನೇ ಮೀಟಿಂಗ್. ಇನ್ನು ನೋಡಿದ್ರೆ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಜೋರ್ ಮಳೆಗೆ ಒಂದು ಬಿಸಿ ಬಿಸಿ ಟೀ ಕುಡಿದ್ರೆ ಹೆಂಗಿರುತ್ತೆ. ಬನ್ನಿ ಇವಾಗ ಟೀ ಮಾಡ್ಕೊಂಡು ಕುಡಿಯೋಣ. ಆ ಜೋರ್ ಮಳೆ, ಗುಡುಗು ಮಿಂಚು ಸಮೇತ ಬೀಳ್ತಾ ಇದೆ ಮಳೆ, ಸಖತ್ ಜೋರಾಗಿ ಬರ್ತಾ ಇದೆ ಮಳೆ. ಟೀ ಮಳೆ ಜೊತೆ ಟೀ ಸಖತ್ತಾಗಿರುತ್ತೆ. ಹ್ಮ್ ನಮ್ಗೇನೋ ಸಖತ್ತಾಗಿರುತ್ತೆ. ಪಾಪ ಹೊರಗಡೆ ಹೋಗಿರೋರು ಮನೆಗೆ ಬರೋಂಥ ಟೈಮಲ್ಲಿ ಮಳೆ ಬಿದ್ರೆ ಸಖತ್ ಕಷ್ಟ ಆಗುತ್ತೆ, ಟ್ರಾಫಿಕ್ ಆಗ್ಬಿಡುತ್ತೆ ರೋಡೆಲ್ಲಾನು, ಅವ್ರಿಗೆಲ್ಲ ಕಷ್ಟ. ನಾವು ಮನೇಲಿ ಏನೋ ಎಂಜಾಯ್ ಮಾಡ್ತಾ ಇದೀವಿ ಟೀ ಜೊತೆ. ಮಕ್ಳು ಟ್ಯೂಷನ್ಗೆ ಹೋಗಿದ್ದಾರೆ, ಅವರು ಬರ್ಬೇಕು, ಪಾಪ ಅವ್ರಿಗೂ ಇವಾಗ ಕಷ್ಟ. ಏನ್ಮಾ?
ಇದು ಇದು ಗರ್ಲ್ಕ ಇದು ಇದು ಕಳಿಸ್ಬೇಕಂತ ಏನದು
ಹಾ, ಏನು
ಇಂಗ್ಲೀಷು ರಿವಿಷನ್ ಒನ್ನು ಆಮೇಲೆ ರಿವಿಷನ್ ಟು.
ನೋಟ್ಸಾ?
ಹಾಂ,
ಹ್ಮ್ ಫೋನ್ ನಂಬರು
ಫೋನ್ ನಂಬರ್ ಕೇಳಿಲ್ಲ.
ನೋಡಿದ್ರ ಫ್ರೆಂಡ್ಸ್, ನಾವೆಲ್ಲ ಕಾಲೇಜಲ್ಲಿ ಕೂಡ ಫೋನಲ್ಲಿ ಶೇರ್ ಮಾಡ್ಕೊಂತ ಇದ್ವೋ ಇಲ್ಲೋ ನೋಟ್ಸು. ಇವ್ರಿದಾರೆ, ಇಷ್ಟಿಷ್ಟಿದಾರೆ. ಆ ಇವಾಗ ಇವ್ರಿಗೆ ನಂಬರು ಫೋನ್ ನೋಟ್ಸ್ ಶೇರ್ ಮಾಡ್ಬೇಕು ಅನ್ನೋವರೆಗೂ ನಮ್ಮ ಮಕ್ಳು ಟ್ಯಾಲೆಂಟ್ ಇದಾರೆ ನೋಡಿ. ಇವ್ನ್ ನನ್ ಮಗ, ಅವನವ್ರ ಫ್ರೆಂಡ್ಗೆ ನೋಟ್ಸ್ ನ ವಾಟ್ಸಪ್ ಅಲ್ಲಿ ಶೇರ್ ಮಾಡ್ಬೇಕಂತೆ ಹೇಳ್ಬಿಟ್ಟು ಬಂದಿದ್ದಾನೆ, ನಾನು ಶೇರ್ ಮಾಡ್ತೀನಿ ಅಂತ. ಆಮೇಲೆ ಇದು ಒಂದು ಬಯೋಡೇಟಾ ಅದು ಇದು ಅಂತ ನಿಮ್ದು ಪ್ರೊಫೈಲ್ ಅಂತ ಇರುತ್ತಲ್ವಾ ಸ್ಟಾರ್ಟಿಂಗು, ಅದ್ರಲ್ಲಿ ಇವ್ರದ್ದು ನೇಮು, ಆಮೇಲೆ ಪೇರೆಂಟ್ಸ್ ನೇಮು, ಫೋನ್ ನಂಬರ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಫೋನ್ ಕೂಡ ಮಾಡ್ತಾರೆ.
ಗರ್ಲ್
ಫೋನ್ ಇಸ್ಕೊಂಡು ಇವರೆಲ್ಲ ಎಷ್ಟು ಮುಂದೆ ಇದಾರೆ ನಮ್ಮ ಮಕ್ಕಳು. ಹ್ಮ್ ನಾವೇನ್ ಇದ್ದಿದ್ದು. ಇವಾಗ ಏನಪ್ಪಾ ನೋಟ್ಸ್ ಕಳಿಸ್ತೀನಿ ಅಂತ ಹೇಳಿದ್ದೆ ನಿನ್ ಫ್ರೆಂಡ್ಗಾ?
ಹಾಂ, ನಾನು ಹೇಳಿದ್ದೆ ರಾತ್ರಿ ಕಳಿಸ್ತೀನಿ ಅಂತ.
ಓಕೆ ಓಕೆ, ನಾ ನೀನ್ ಹೋಗ್ಬಿಟ್ಟು ನಾಳೆ ನಿಮ್ದು ಫೋನ್ ನಂಬರ್ ಕೇಳಿದ್ರು ನಮ್ಮ ಅಮ್ಮ ಅಂತ ಹೇಳ್ಬಿಟ್ಟು ಫೋನ್ ನಂಬರ್ ಇಸ್ಕೊಂಡ್ ಬಾ, ಕಳ್ಸ್ಕೊಡ್ತೀನಿ. ಓಕೆನಾ?
ಪೇಪರ್ ಪೇಪರ್ ಬರ್ಕೊಂಬಿಡ್ತೀನಿ.
ಹ್ಮ್ ಹ್ಮ್ ಸರಿ, ಹ್ಮ್ ಕೊಡ್ತೀನಿ ನೋಡಿ.
ಹ್ಞೂ, ರಫ್ ನೋಟ್ ಕೊಡ್ತೀನಿ. ಪೇಪರ್ ಕೊಡು.
ನೋವಿದ್ರೆ ಮನೆಯಲ್ಲಿ ರೆಸ್ಟ್ ಮಾಡಬೇಕು, ಅದನ್ನ ಬಿಟ್ಬಿಟ್ಟು ಪಾರ್ಟಿ ಮೇಲೆ ಪಾರ್ಟಿ ಮಾಡೋದಲ್ಲ. ಹಾ
Party ಮಾಡೋದು ಕುತ್ಕೊಂಡು ಪಾರ್ಟಿ ಮಾಡೋದು, ನಿಂತ್ಕೊಂಡಲ್ಲ.
ಅಲ್ಲ ರೀ, ನಿಂತ್ಕೊಂಡು ಮಾಡ್ತಿರೋ ಕುತ್ಕೊಂಡು ಮಾಡ್ತಿರೋ? ನಿನ್ನೆ ನಿನ್ ಕಾಲ್ ನೋವೈತೆ ನಾನು ಪಾರ್ಟಿಗೆ ಬರಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಇದ್ದಿದ್ರೆ ನಿನ್ ಕಾಲ್ ನೋವೈತೆ ಅಂತ ನಾನು ಒಪ್ಕೊಂತ ಇದ್ದಪ್ಪ. ಚೆನ್ನಾಗಿ ಹೋಗ್ಬಿಟ್ಟು ಪಾರ್ಟಿ ಮಾಡ್ಕೊಂಡು ಬರೋದಂತೆ, walking ಹೋಗ್ರಿ ಬೆಳಗ್ಗೆ ಅಂದ್ರೆ ಕಾಲ್ ನೋವು ಕಾಲ್ ನೋವು ಅನ್ನೋದಂತೆ, ಕಾಲು ಉತ್ಬೇಕಂತೆ. ಏನಿದೆಲ್ಲ ನಿಮ್ದು?
ಹಂಗೆ ಬಾ.
ಹಾ ಅಷ್ಟೇ ಫ್ರೆಂಡ್ಸ್, ನಮ್ಮ ಮಾಮನ ಜೊತೆ ಒಂದು ವಾಕ್ ಹೋಗಿ ಬಂದ್ರೆ ಇವತ್ತಿನ ದಿನ ಮುಗೀತು ಅಂತ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದೀನಿ. Thanks for watching. Thank you all. Bye, take care, good night.